Audio Jungle.
ನೀರಿಲ್ಲದೆ ನರಳುವ ತಾಲೂಕು, ತುಂಗಭದ್ರಾ ವಿಷಯದಲ್ಲಿ ಸರ್ಕಾರದ ವಿರುದ್ಧ ಮೊಳಕಾಲ್ಮೂರಿನ ಕಿಡಿ. ಮೊಳಕಾಲ್ಮೂರು ಪಟ್ಟಣದಲ್ಲಿ ತುಂಗಭದ್ರಾ ನದಿಯ ನೀರನ್ನು ತಾಲೂಕಿಗೆ ಹರಿಸುವ ಕುರಿತು ಕಳೆದ ನಲವತ್ತೈದು ವರ್ಷಗಳಿಂದ ನಡೆಯುತ್ತಿರುವ ಹೋರಾಟಕ್ಕೆ ಇನ್ನೂ ಸ್ಪಷ್ಟ ಫಲ ದೊರಕದ ಹಿನ್ನೆಲೆಯಲ್ಲಿ ಪಟ್ಟಣದ ನುಕೆಮಲೆ ಸಿದ್ದೇಶ್ವರ ಸ್ವಾಮಿ ಸಭಾಂಗಣದಲ್ಲಿ ಪದಾಧಿಕಾರಿಗಳ ಆಯ್ಕೆ ಹಾಗೂ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ವಿವಿಧ ಪಕ್ಷಗಳ ಹೋರಾಟಗಾರರು, ಪ್ರಗತಿಪರರು ಹಾಗೂ ರೈತ ಸಂಘಟನೆಗಳ ಮುಖಂಡರು ಭಾಗವಹಿಸಿ ತುಂಗಭದ್ರಾ ನೀರು ಮೊಳಕಾಲ್ಮೂರು ತಾಲೂಕಿಗೆ ಇನ್ನೂ ತಲುಪದಿರುವ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ನಾಲ್ಕು ದಶಕಕ್ಕೂ ಅಧಿಕ ಕಾಲ ಹೋರಾಟ ನಡೆದರೂ ಆಡಳಿತದ ನಿರ್ಲಕ್ಷ್ಯ ಮತ್ತು ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಯೋಜನೆಗಳು ಕಾಗದದಲ್ಲೇ ಸೀಮಿತವಾಗಿವೆ ಎಂದು ವಕ್ತಾರರು ಆರೋಪಿಸಿದರು. ತುಂಗಭದ್ರಾ ನೀರು ಇಲ್ಲದ ಕಾರಣ ತಾಲೂಕಿನ ರೈತರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಮಳೆಯ ಅವಲಂಬಿತ ಕೃಷಿಯ ಮೇಲೆ ನಂಬಿಕೆ ಇಟ್ಟುಕೊಂಡಿರುವ ರೈತರಿಗೆ ಅನಿಶ್ಚಿತ ಹವಾಮಾನದಿಂದ ಬೆಳೆ ನಷ್ಟವಾಗುತ್ತಿದೆ. ನೀರಾವರಿ ಸೌಲಭ್ಯಗಳ ಕೊರತೆಯಿಂದ ಕೆರೆಗಳು ಖಾಲಿಯಾಗಿದ್ದು, ಭೂಗರ್ಭ ಜಲಮಟ್ಟವು ಆತಂಕಕಾರಿ ಮಟ್ಟಕ್ಕೆ ಇಳಿದಿದೆ. ಇದರ ಪರಿಣಾಮವಾಗಿ ಕೃಷಿಯ ಜೊತೆಗೆ ಪಶುಸಂಗೋಪನೆ ಮತ್ತು ಗ್ರಾಮೀಣ ಆರ್ಥಿಕತೆಯೂ ಹಿನ್ನಡೆ ಅನುಭವಿಸುತ್ತಿದೆ ಎಂದು ಸಭೆಯಲ್ಲಿ ಚರ್ಚಿಸಲಾಯಿತು.
ಕೆರೆ ನೀರು ತುಂಬಿಸುವ ಯೋಜನೆ ಕೈ ಬಿಟ್ಟಿದೆ. ಅದನ್ನು ನಾವು ನಮ್ಮ ಕೊಕ್ಕುರ್ತಿ ಕೆರೆ ಸುಮಾರು ನಲವತ್ತಾರರಿಂದ ನಲವತ್ತೆರಡು ಹಳ್ಳಿಗಳು ಬರ್ತವೆ ಅದು ಕೆಳಭಾಗದಲ್ಲಿ. ಅದಕ್ಕೆ ನೀರು ಹೋದ್ರೆ ಮಾತ್ರ ಇವಕ್ಕೆಲ್ಲ ಪಂಪ್ ಸೆಟ್ಗಳಿಗೆ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ಆಗುತ್ತೆ. ಅಂಥದ್ದು ಕೊಕ್ಕುರ್ತಿ ಕೆರೆ ಅಂದ್ರೆ ನಮ್ಮ ತಾಲೂಕಿನ ದೊಡ್ಡ ಕೆರೆ ಅದು. ಅದನ್ನೇ ಯಾಕೆ ಕೈ ಬಿಟ್ಟರು ಅಂತ ನನಗೆ ಗೊತ್ತಿಲ್ಲ. ಏನು ಬೇಕಂತಲೇ ಕೈ ಬಿಟ್ಟರು, ಕಾರಣಗಳೇನಂತ ನಾವು ತಿಳ್ಕೋಬೇಕಾಗತ್ತೆ. ಅದನ್ನು ಸೇರಿಸುವಂಥ ನಿಟ್ಟಿನಲ್ಲಿ ಮತ್ತು ಗುಂಡ್ಲೂರು ಕೆರೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಮತ್ತು.
ಹೊಳಲ್ಕೆರೆನಾಯಿತು, ಈಗ ಎಲ್ಲ ಕಡೆಯೂ ಕೂಡ ಇದು ಸಭೆಗಳ ಮಾಡ್ತಾ ಇದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ಅನ್ಯತಾ ಭಾವಿಸಬಾರ್ದು ಅಂತೇಳಿ ಮತ್ತೊಂದು ಸಾರಿ ಮನವಿ ಮಾಡ್ತೀನಿ.
ತುಂಬಿಸುವ ಯೋಜನೆಗೆ ಪಕ್ಷಾತೀತವಾಗಿ ಸ್ವಪ್ರತಿಷ್ಠೆ ಬಿಟ್ಟು ಪಕ್ಷಾತೀತವಾಗಿ ಬಂದು ಇದೊಂದು ಜಯಗಳಿಸಿದ್ರೆ ಎಲ್ಲ ಕೆರೆಗಳಿಗೆ ನೀರು ಬರುತ್ತೆ ಅಂತಂದೇಳಿ ನಾನು ಹೇಳ್ತೀನಿ.